ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ರಾಮಾಯಣದಲ್ಲಿ ಪ್ರಭು ಶ್ರೀರಾಮಚಂದ್ರರು, ಲಕ್ಷ್ಮಣರು ಮತ್ತು ಸೀತಾದೇವಿಯರ ನಂತರ ಅತ್ಯಂತ ಜನಪ್ರಿಯವಾದವರೆಂದರೆ ಅವರೇ ನಮ್ಮ ಶ್ರೀರಾಮಚಂದ್ರರ ಬಂಟ ಆಂಜನೇಯ ಸ್ವಾಮಿ. ಲಂಕಾಧಿಪತಿ ರಾವಣನ ಬಂಧನದಿಂದ ಸೀತಾಮಾತೆಯನ್ನು ಬಂಧ ಮುಕ್ತಗೊಳಿಸಿ ಆಕೆಯು ಪ್ರಭು ಶ್ರೀರಾಮಚಂದ್ರರನ್ನು ಸೇರುವಂತಾಗುವಲ್ಲಿ ಆಂಜನೇಯ ಸ್ವಾಮಿಯವರ ಪಾತ್ರ ಅಪಾರವಾದುದು. ರಾಮ ಹಾಗೂ ಹನುಮ ಇಬ್ಬರು ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಂತಹ ಆಪ್ತಮಿತ್ರರು ಹಾಗೂ ಗುರು ಶಿಷ್ಯರು. ಎಲ್ಲಿ ರಾಮನೋ ಅಲ್ಲಿ ಹನುಮನು ಎನ್ನುವ ಮಾತಿದೆ. ಸ್ವಾಮಿ ಭಕ್ತಿಗೆ ಹೆಸರುವಾಸಿಯಾದ ಆಂಜನೇಯ ಸ್ವಾಮಿ ತಮ್ಮ ಎದೆಯನ್ನೇ ಬಗೆದು ಅದರೊಳಗಿದ್ದಂತಹ ಪ್ರಭು ಶ್ರೀರಾಮಚಂದ್ರರನ್ನು ತೋರಿಸಿದವರು. ರಾಮನಿಲ್ಲದ ಹನುಮ ಮಂದಿರವಿರಬಹುದು, ಆದರೆ ಹನುಮನಿಲ್ಲದೆ ರಾಮ ಮಂದಿರಗಳು ಇರಲು ಅಸಾಧ್ಯ. ಅಂತಹ ಶ್ರೇಷ್ಠ ಸ್ಥಾನ ಪಡೆದಿದ್ದಾರೆ ನಮ್ಮ ಆಂಜನೇಯ ಸ್ವಾಮಿ. ಸಕಲ ದೇವದೇವತೆಗಳ ಪೈಕಿ ಭಗವಾನ್ ಆಂಜನೇಯ ಸ್ವಾಮಿ ಚಿರಂಜೀವಿ. ಕಲಿಯುಗ ಇರುವವರೆಗೂ ಶಾಶ್ವತವಾಗಿ ಇದ್ದು ಭಕ್ತರ ಕಷ್ಟಗಳನ್ನೆಲ್ಲ ಈಡೇರಿಸುತ್ತಾರೆ ಹನುಮ ದೇವರು. ನಮ್ಮ ಹಿಂದೂ ಧರ್ಮದಲ್ಲಿ ಆಂಜನೇಯ ಸ್ವಾಮಿಯನ್ನು ಅತ್ಯಂತ ಪ್ರಬಲ ಹಾಗೂ ಶಕ್ತಿಶಾಲಿ ದೇವರು ಎಂದು ಪರಿಗಣಿಸಲಾಗುತ್ತದೆ. ಹನುಮಂತ ದೇವರ ಹೆಸರು ಕೇಳಿದರೆ ಭೂತ, ಪ್ರೇತ, ದುಷ್ಟಶಕ್ತಿಗಳು ಸಹ ಓಡಿ ಹೋಗುತ್ತವೆ. ಭಗವಾನ್ ಹನುಮಂತ ದೇವರನ್ನು ಪೂಜಿಸಿದರೆ ಎಲ್ಲ ಭಯಗಳು ಮತ್ತು ಕಷ್ಟಗಳು ದೂರಾಗಿ ಬಿಡುತ್ತವೆ. ಏಕಪತ್ನಿ ವ್ರತಸ್ಥ ಪ್ರಭು ಶ್ರೀರಾಮಚಂದ್ರರ ಪರಮ ಭಕ್ತರಾಗಿರುವ ಆಂಜನೇಯ ಸ್ವಾಮಿ ಅವತಾರ ತಾಳಿದ ದಿನವನ್ನೇ ಹನುಮ ಜಯಂತಿ ಎಂದು ಆಚರಣೆ ಮಾಡಲಾಗುತ್ತದೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯ ದಿನ ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ. ಈ ವರ್ಷ ಹನುಮ ಜಯಂತಿ ಏಪ್ರಿಲ್ 23ರಂದು ಬಂದಿದೆ. ವಿಶೇಷವೆಂದರೆ ಹನುಮನ ಆರಾಧ್ಯ ದೇವ ಪ್ರಭು ಶ್ರೀರಾಮಚಂದ್ರರು ಹುಟ್ಟಿದ್ದು ಚೈತ್ರ ಮಾಸದ ಶುಕ್ಲ ನವಮಿಯಂದು. ಹಾಗೆಯೇ ಪ್ರಭು ಶ್ರೀರಾಮಚಂದ್ರರ ಪರಮಭಕ್ತರಾದ ಹನುಮ ದೇವರು ಜನಿಸಿದ್ದು ಚೈತ್ರ ಮಾಸದ ಶುಕ್ಲ ಹುಣ್ಣಿಮೆಯಂದು. ಕೇವಲ ಒಂದು ವಾರಗಳ ಅಂತರದಲ್ಲಿ ಇವರಿಬ್ಬರೂ ಜನಿಸಿದ್ದಾರೆ. ರಾಮ ಹಾಗೂ ಹನುಮರ ಅವಿನಾಭಾವ ಸಂಬಂಧಕ್ಕೆ ಇದು ಅತ್ಯುತ್ತಮ ಉದಾಹರಣೆ. ಆಂಜನೇಯ ಸ್ವಾಮಿ ಹುಟ್ಟಿದ್ದು ಹೇಗೆ, ಹನುಮ ಜಯಂತಿಯನ್ನು ಆಚರಿಸುವ ಬಗೆ ಹೇಗೆ, ಬನ್ನಿ ಇತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ಆಂಜನೇಯ ಸ್ವಾಮಿಯ ಜನ್ಮ ವೃತ್ತಾಂತ.
ಆಂಜನೇಯ ಸ್ವಾಮಿಯ ಜನ್ಮ ವೃತ್ತಾಂತ ಆಂಜನೇಯ ಸ್ವಾಮಿ ತಾಯಿ ಅಂಜನಾದೇವಿಯ ಜನ್ಮ ವೃತ್ತಾಂತದೊಂದಿಗೆ ಬೆಸೆದುಕೊಂಡಿದೆ. ಭಗವಾನ್ ಹನುಮಂತ ಹೆಣ್ಣು ವಾನರಳಾದ ಅಂಜನಾದೇವಿ ಮತ್ತು ಗಂಡು ವಾನರ ರಾಜನಾದ ಕೇಸರಿ ದಂಪತಿಯ ಪುತ್ರ. ಪೂರ್ವಜನ್ಮದಲ್ಲಿ ಅಂಜನಾದೇವಿ ಪುಂಜಿಕಸ್ಥಲೆ ಎಂಬ ಅಪ್ಸರೆಯಾಗಿ ಇಂದ್ರನ ಆಸ್ಥಾನದಲ್ಲಿರುತ್ತಾಳೆ. ಆಕೆ ಭೂಲೋಕದಲ್ಲಿ ವಿಹಾರಕ್ಕಾಗಿ ಬಂದಾಗ ಋಷಿಮುನಿಯೊಬ್ಬರ ತಪಸ್ಸಿಗೆ ಭಂಗ ತಂದಿದ್ದಕ್ಕಾಗಿಯೇ ಮುಂದಿನ ಜನ್ಮದಲ್ಲಿ ವಾನರಳಾಗಿ ಜನಿಸುವಂತೆ ಆ ಋಷಿ ಆಕೆಗೆ ಶಪಿಸುತ್ತಾರೆ. ನಂತರ ಭೂಲೋಕದಲ್ಲಿ ಅವತರಿಸಿದ ಅಂಜನಾದೇವಿ ಕೇಸರಿ ಎಂಬ ವಾನರ ರಾಜನನ್ನು ವಿವಾಹವಾಗುತ್ತಾಳೆ. ಆದರೆ ಈ ದಂಪತಿಗಳಿಗೆ ಮದುವೆಯಾಗಿ ಎಷ್ಟೇ ದಿನಗಳಾದರೂ ಸಂತಾನ ಭಾಗ್ಯವಿರುವುದಿಲ್ಲ. ಪುತ್ರ ಸಂತಾನಕ್ಕಾಗಿ ಋಷಿಮುನಿಗಳ ಸಲಹೆಯ ಮೇರೆಗೆ ಅಂಜನಾದೇವಿ ಶಿವಪರಮಾತ್ಮರನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಾಳೆ. ಮತ್ತೊಂದೆಡೆ ಅಯೋಧ್ಯ ನಗರಿಯ ಮಹಾರಾಜರಾದ ದಶರಥರು ಸಂತಾನ ಪ್ರಾಪ್ತಿಗಾಗಿ ಪುತ್ರಕಾಮೇಷ್ಟಿ ಯಾಗವನ್ನು ಕೈಗೊಂಡಿರುತ್ತಾರೆ. ಇದರಿಂದ ಸಂಪ್ರೀತರಾದ ಅಗ್ನಿದೇವರು ದಶರಥ ಮಹಾರಾಜರಿಗೆ ಪ್ರಸಾದದ ರೂಪದಲ್ಲಿ ಪವಿತ್ರವಾದ ಪಾಯಸವನ್ನು ನೀಡಿ ದೈವ ಸ್ವರೂಪಿಯಾದ ಮಕ್ಕಳನ್ನು ಪಡೆಯುವಂತಾಗಲು ಆ ಪಾಯಸವನ್ನು ದಶರಥ ಮಹಾರಾಜರು ಅವರ ಮಡದಿಯರಿಗೆ ನೀಡಲು ತಿಳಿಸುತ್ತಾರೆ. ದಶರಥ ಮಹಾರಾಜರು ಆ ಪಾಯಸವನ್ನು ತಮ್ಮ ಪತ್ನಿಯರಿಗೆ ನೀಡುವಾಗ ಗಿಡುಗವೊಂದು ಆ ಪಾಯಸದ ಒಂದು ಭಾಗವನ್ನು ಕಿತ್ತುಕೊಂಡು ಹೋಗಿ ಅಂಜನಾದೇವಿ ತಪಸ್ಸನ್ನು ಮಾಡುತ್ತಿದ್ದ ಸ್ಥಳದಲ್ಲಿ ಆ ಪಾಯಸವನ್ನು ಉದುರಿಸುತ್ತದೆ. ಆಗ ಭಗವಾನ್ ಮಹಾದೇವರು ಆ ಪಾಯಸವನ್ನು ಅಂಜನಾದೇವಿಯ ಬೊಗಸೆಯಲ್ಲಿ ಹಾಕುವಂತೆ ವಾಯುದೇವರಿಗೆ ಆಜ್ಞಾಪಿಸುತ್ತಾರೆ. ವಾಯುದೇವ ಆ ಪಾಯಸವನ್ನು ತಪಸ್ಸು ಮಾಡುತ್ತಿದ್ದ ಅಂಜನಾದೇವಿಯ ಬೊಗಸೆಯಲ್ಲಿ ಬೀಳುವಂತೆ ಮಾಡುತ್ತಾನೆ. ಅಂಜನಾದೇವಿ ಆ ಪಾಯಸವನ್ನು ಖುಷಿಯಿಂದ ಸ್ವೀಕರಿಸುತ್ತಾಳೆ. ಪರಿಣಾಮವಾಗಿ ಅಂಜನಾದೇವಿ ಗರ್ಭವತಿಯಾಗುತ್ತಾಳೆ. ತದನಂತರವೇ ನಮ್ಮ ಕರ್ನಾಟಕದ ಅಂಜನಾದ್ರಿ ಬೆಟ್ಟದ ಮೇಲೆ ವಾನರ ಮೊಗದ ಬಾಲಕನಿಗೆ ಅಂಜನಾದೇವಿ ಜನ್ಮವನ್ನು ಕರುಣಿಸಿದ್ದು. ಆ ಬಾಲಕರೇ ನಮ್ಮ ಆಂಜನೇಯ ಸ್ವಾಮಿ. ಹೀಗೆ ಆಂಜನೇಯ ಸ್ವಾಮಿ ಜನಿಸಿದ್ದು ನಮ್ಮ ಕರ್ನಾಟಕದ ಮಣ್ಣಿನಲ್ಲಿ ಎಂಬುದೇ ಕನ್ನಡಿಗರಾದ ನಮಗೆಲ್ಲ ಹೆಮ್ಮೆಯ ಸಂಗತಿ. ಆಂಜನೇಯ ಸ್ವಾಮಿಯು ಅಂಜನಾದೇವಿಯ ಪುತ್ರರಾದ್ದರಿಂದ ಆಂಜನೇಯ ಎಂದು, ಕೇಸರಿ ಪುತ್ರರಾದ್ದರಿಂದ ಕೇಸರಿ ನಂದನ ಎಂದು, ವಾಯುದೇವರ ಕೃಪೆಯಿಂದ ಜನಿಸಿದವರಾದ್ದರಿಂದ ವಾಯುಪುತ್ರರೆಂದು ಜಗದ್ವಿಖ್ಯಾತಿಗೊಂಡಿದ್ದಾರೆ. ಈಶ್ವರ ದೇವರ ಕೃಪಾ ಕಟಾಕ್ಷದಿಂದ ಜನಿಸಿದ್ದರಿಂದ ಈಶ್ವರ ದೇವರ ಸ್ವರೂಪವೆಂದೂ ಸಹ ಶ್ರೀರಾಮಚಂದ್ರರ ಪರಮಭಕ್ತರಾದ ಆಂಜನೇಯ ಸ್ವಾಮಿ ಗುರುತಿಸಿಕೊಳ್ಳುತ್ತಾರೆ. ಹನುಮ ಜಯಂತಿಯ ಮಹತ್ವ. ಪ್ರಭು ಶ್ರೀರಾಮಚಂದ್ರರ ಭಕ್ತರು ಹಾಗೂ ಹನುಮಂತ ದೇವರ ಭಕ್ತರು ಕೂಡಿ ಸಂತಸದಿಂದ ಆಚರಿಸುವಂತಹ ಹಬ್ಬವೇ ಹನುಮ ಜಯಂತಿ. ಹನುಮ ಜಯಂತಿ ಎಂದು ಹನುಮಂತ ದೇವರ ತತ್ವವು ಈ ಭೂಮಿಯ ಮೇಲೆ ಎಂದಿಗಿಂತಲೂ 1000 ಪಟ್ಟು ಹೆಚ್ಚಾಗಿರುತ್ತದೆ. ಈ ದಿನ ಆಂಜನೇಯ ಸ್ವಾಮಿಯ ಉಪಾಸನೆಯನ್ನು ಮಾಡುವುದರಿಂದ ಸಂಕಟ ಮೋಚನನಾದ ಹನುಮ ದೇವರ ಅನುಗ್ರಹದಿಂದ ಜೀವನದಲ್ಲಿ ಸಾಕಷ್ಟು ಸಮೃದ್ಧಿಯನ್ನು ಕಾಣಬಹುದು.
ಹನುಮ ಜಯಂತಿಯಂದು ಆಂಜನೇಯ ಸ್ವಾಮಿಯನ್ನು ಪೂಜಿಸಿದರೆ ಎಲ್ಲ ಭಯ ಹಾಗೂ ಕಷ್ಟಗಳು ನಿವಾರಣೆಯಾಗುತ್ತವೆ. ಹನುಮ ಜಯಂತಿಯಂದು ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡುವುದರಿಂದ ಬುದ್ಧಿಶಕ್ತಿ, ಧೈರ್ಯ, ಕೀರ್ತಿ, ಸ್ಥೈರ್ಯಗಳೆಲ್ಲ ವೃದ್ಧಿಯಾಗಿ ಆರೋಗ್ಯ, ಸುಖ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಹನುಮ ಜಯಂತಿಯ ಆಚರಣೆ ಹೇಗೆ? ಹನುಮ ಜಯಂತಿಯ ದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ ಕೆಂಪು ಅಥವಾ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಬೇಕು. ನಂತರ ದೇವರ ಕೋಣೆಗೆ ತೆರಳಿ ಆಂಜನೇಯ ಸ್ವಾಮಿಯ ಮುಂದೆ ತುಪ್ಪದ ದೀಪವನ್ನು ಬೆಳಗಬೇಕು. ಹನುಮ ಜಯಂತಿಯಂದು ವಿಶೇಷವಾಗಿ ಹನುಮ ದೇವರ ಬಾಲರೂಪವನ್ನು ಪೂಜಿಸುವುದು ಅತಿ ಶ್ರೇಷ್ಠ. ಹನುಮ ದೇವರ ಬಾಲರೂಪವನ್ನು ಪೂಜಿಸುವುದರಿಂದ ನಮ್ಮ ಜೀವನದ ಎಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಆಂಜನೇಯ ಸ್ವಾಮಿಗೆ ಕೆಂಪು ಮತ್ತು ಹಳದಿ ಹೂಗಳು ಬಹಳ ಇಷ್ಟ. ಹಾಗಾಗಿ ಈ ಬಣ್ಣದ ಹೂಗಳನ್ನು ಅರ್ಪಿಸಿ ಭಕ್ತರು ಆಂಜನೇಯ ಸ್ವಾಮಿಗೆ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಪಾನಕ, ಕೋಸುಂಬರಿ, ಬಾಳೆಹಣ್ಣು, ಲಡ್ಡುಗಳನ್ನು ನೈವೇದ್ಯವನ್ನಾಗಿ ಮಾಡಬೇಕು. ಹಾಗೆಯೇ ಈ ಸುದಿನ hanuman ಚಾಲೀಸ, ಸುಂದರಕಾಂಡಗಳ ಪಠಣವನ್ನು ಮಾಡಬೇಕು. ಇದರಿಂದ ಧೈರ್ಯ ವೃದ್ಧಿಯಾಗುತ್ತದೆ. ಹಲವಾರು ಭಕ್ತಾದಿಗಳು ಹನುಮ ಜಯಂತಿ ಎಂದು ದಿನವಿಡೀ ಉಪವಾಸವನ್ನು ಮಾಡುತ್ತಾರೆ ಮತ್ತು ಭಕ್ತಿಭಾವದಿಂದ ಆಂಜನೇಯ ಸ್ವಾಮಿಯನ್ನು ಭಜಿಸುತ್ತಾರೆ. ಸಾಧ್ಯವಾದರೆ ಈ ದಿನ ಭಕ್ತಾದಿಗಳು ಆಂಜನೇಯ ಸ್ವಾಮಿಯ ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಪೂಜೆಯನ್ನು ಸಲ್ಲಿಸಬೇಕು. ದೇಗುಲಗಳಲ್ಲಿ ಆಂಜನೇಯ ಸ್ವಾಮಿಗೆ ವಡೆಹಾರ, ವೀಳ್ಯದೆಲೆ ಹಾರಗಳನ್ನು, ತುಳಸಿ ಮಾಲೆಯನ್ನು ಅರ್ಪಿಸಿ ಭಕ್ತಾದಿಗಳು ಪೂಜೆಯನ್ನು ಸಲ್ಲಿಸುತ್ತಾರೆ. ಕೇವಲ ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದು ಮಾತ್ರವಲ್ಲದೆ ಹನುಮ ಜಯಂತಿಯಂದು ಶ್ರೀರಾಮಚಂದ್ರರು ಹಾಗೂ ಸೀತಾಮಾತೆಯನ್ನು ಸಹ ಪೂಜಿಸಲಾಗುತ್ತದೆ ಹಾಗೂ ರಾಮರಕ್ಷಾ ಸ್ತೋತ್ರವನ್ನು ಪಠಿಸಲಾಗುತ್ತದೆ. ಈ ದಿನ ಮಾಡಲಾಗುವ ಸುಂದರಕಾಂಡ ಪಾರಾಯಣಕ್ಕೆ ಹೆಚ್ಚಿನ ಮಹತ್ವವಿದೆ. ಹನುಮ ಜಯಂತಿಯ ದಿನ ಸುಂದರಕಾಂಡ ಪಾರಾಯಣ ಮಾಡುವವರಿಗೆ ಆಂಜನೇಯ ಸ್ವಾಮಿಯೊಂದಿಗೆ ಶ್ರೀರಾಮಚಂದ್ರರ ಆಶೀರ್ವಾದವೂ ಸಹ ಲಭಿಸುತ್ತದೆ. ಶ್ರೀರಾಮಚಂದ್ರರ ಆಶೀರ್ವಾದ ದೊರೆತರೆ ಸಾಕು, ನಮ್ಮ ಜೀವನ ಸುಖಮಯವಾಗುತ್ತದೆ. ಆತ್ಮವಿಶ್ವಾಸ ಹೆಚ್ಚಿ ಎಲ್ಲ ಕೆಲಸಗಳಲ್ಲಿಯೂ ಸಹ ಯಶಸ್ಸು ದೊರೆಯುತ್ತದೆ. ಸುಂದರಕಾಂಡ ಪಾರಾಯಣ ಮಾಡಲು ಬಾರದಿದ್ದಲ್ಲಿ ಸುಂದರಕಾಂಡದ ಶ್ರವಣ ಮಾಡಬೇಕು. ಆತ್ಮೀಯರೇ, ನಾಳೆ ಬರುತ್ತಲಿರುವಂತಹ ಹನುಮ ಜಯಂತಿಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.